Preview. Preview.
ಕರಿಮಣಿ ಮಾಲೀಕ ನೀನಲ್ಲ ಅಂತ ರೀಲ್ಸ್ ಅನ್ನ ಮಾಡಿದ್ದಾರೆ. ಇದನ್ನ ನೋಡಿದಂತ ಪತಿ ಸುಸೈಡ್. ಪತ್ನಿಯಿಂದ ಕರಿಮಣಿ ಮಾಲೀಕ ನೀನಲ್ಲ ರೀಲ್ಸ್, ಪತಿ ಸುಸೈಡ್. ಚಾಮರಾಜನಗರದ ಪಿಜಿ ಪಾಳ್ಯ ಗ್ರಾಮದಲ್ಲಿ ಘಟನೆ ನಡೆದಿದೆ. ಸೋದರ ಮಾವ ಸೋದರಿ ಜೊತೆ ಸೇರಿ ರೀಲ್ಸ್ ಅನ್ನ ಮಾಡಿದ್ದಂತ ರೂಪ, ಕರಿಮಣಿ ಮಾಲೀಕ ನೀನಲ್ಲ ಹಾಡಿಗೆ ರೀಲ್ಸ್ ಅನ್ನ ಮಾಡಿದ್ರು ರೂಪ. ರೂಪ ರೀಲ್ಸ್ ಅನ್ನ ನೋಡಿದವರು ಪತಿ ಕುಮಾರ್ನನ್ನ ರೇಗಿಸ್ತಾ ಇದ್ರಂತೆ. ಕರಿಮಣಿ ಮಾಲೀಕ ನೀನಲ್ಲ ರೀಲ್ಸ್ ವಿಚಾರವಾಗಿ ದಂಪತಿಗಳ ನಡುವೆ ಕಲಹ ಉಂಟಾಗಿದೆ. ಅವಮಾನದಿಂದ ಬೇಸತ್ತು ಪತಿ ಕುಮಾರ್ ಅನ್ನೋರು ನೇಣಿಗೆ ಶರಣಾಗಿದ್ದಾರೆ. ಪತ್ನಿ ರೀಲ್ಸ್ ಚಟಕ್ಕೆ ಬೇಸತ್ತು ಪತಿ ಕುಮಾರ್ ನೇಣಿಗೆ ಶರಣ.